Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು jolada rotti ಹೆಂಗ್ ಮಾಡೋದಂತ ಹೇಳ್ಕೊಡೋದೇನಿ. jolada rotti ಮಾಡೋದು ಎಲ್ಲಾರು ತುಂಬಾ ಕಷ್ಟ ಅಂತ ಹೇಳ್ತಾರ. ಆದ್ರ ಒಂದೆರಡ್ ಸಲ ಮಾಡಿದ್ರೆ ಇದನ್ನ ಎಲ್ಲಾರು ಆರಾಮಾಗಿ ಮಾಡ್ಕೋಬಹುದು. ಮತ್ತೆ ಇದು ತಿನ್ನಾಕ್ ಬಹಳ ರುಚಿಯಾಗಿರ್ತೈತಿ, ತುಂಬಾ ಹೆಲ್ದಿನೂ ಕೂಡ. ಈಗ ಹೆಂಗ್ ಮಾಡೋದಂತ ನಾ ತೋರ್ಸ್ಕೊಡ್ತೀನಿ. ಈಗ ನೋಡ್ರಿ, ನಾ ಮೊದಲಿಗೆ ಜೋಳದ ಹಿಟ್ಟು ಹಾಕೊಳ್ಳೋದೇನೋ ಒಂದ್ ಪರಾತ್ನ್ಯಾಗ. ನಿಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಮಾಡ್ಕೋಬಹುದು. ಇದನ್ನ ಹಿಂಗ್ ಮಾಡ್ಕೋಬೇಕು. ಇದ್ರಾಗ ಹೆಸರು ಬಂದದ್ ನೀರ್ ಹಾಕೋಬೇಕು ನಾವ. ಈಗ ನೋಡ್ರಿ, ಬಿಸಿ ನೀರ್ ಹಾಕಿ ನಾನ ಹಿಂಗ್ ಕಲ್ಸ್ಕೊಳ್ಳೋದೇನು. ಇದನ್ನ ಒಂದೆರಡ್ ಸಲ ನೀವು ಮಾಡ್ಕೊಂಡ್ರಂದ್ರ ಆರಾಮಾಗಿ ಮಾಡ್ಕೋಬಹುದು. ಈಗ ಇದನ್ನ ನಾನು ತೆಗದ್ ನಾದ್ಕೋತೇನು. ಇದನ್ನ ಚಲೋದಂಗ್ ನಾದ್ಕೋಬೇಕು. ಚಲೋ ನಾದ್ಕೊಂಡ್ರ ಅಂದ್ರನ ಇದು ಮಾಡಾಕ ಚಲೋದಂಗ್ ಬರ್ತೈತಿ. ಈಗ ನೋಡ್ರಿ, ಹಿಂಗ ಇದನ್ನ ಚರ ಚರ ನಾದ್ಕೋಬೇಕು. ನಾ ಮಾಡೋ ರೆಸಿಪಿ ಏನಾದ್ರು ನಿಮಗ್ ಚಲೋ ಅನಿಸ್ತಂದ್ರ ನನ್ನ ವಿಡಿಯೋ ಲೈಕ್ ಮಾಡ್ರಿ, ನಮ್ Oggarane ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನೋಡ್ರಿ, ಇದನ್ನ ನಾನು ಚಲೋದಂಗ ನಾದ್ಕೊಂಡೇನು. ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ನಾದ್ಕೋಬೇಕು. ನಮ್ಗೆ ಎಷ್ಟ್ ದೊಡ್ಡ ಬೇಕಷ್ಟ ಹಿಟ್ಟು ತಗೊಂಡ್ ನಾವ ಈಗ ಬಡ್ಕೋತೇನೆ ನಾನು. ನಾ ಬಡ್ಯಾಕ ಹೋಳ್ಗಿ ಮನಿ ಯೂಸ್ ಮಾಡತೇನು. ನೀವು ಬೇಕಂದ್ರ ಕಲ್ ಮ್ಯಾಗ ಬಳಿ ಬಡ್ಕೋಬಹುದು. ಒಂದ್ ಸ್ವಲ್ಪ ಒಣ ಹಿಟ್ ಮೊದಲ್ ಹಾಕಿ ಆಮ್ಯಾಗ ಇದನ್ನ ಇಟ್ಟ ಹಿಂಗ್ ಬಡ್ಕೋಬೇಕು. ಒಂದ್ ಕೈಲಿ ಹಿಂಗ್ ಸೈಡ್ ಮಾಡಿದ್ರ ಇದ ಒಡ್ಕೊಳ್ಳುದಿಲ್ಲ, ಚಲೋದಂಗ್ ಬರ್ತೈತಿ. ಒಂದ್ ಸ್ವಲ್ಪ ದೊಡ್ಡದಾಗೋತನ ಹಿಂಗ ಮಾಡಿ ದೊಡ್ಡದ್ ಮಾಡ್ಕೋಬೇಕ್ ನಾವ. ಈಗ ಇಷ್ಟ್ ದೊಡ್ಡದಾಗೈತಿ, ಇನ್ ನಾವ್ ಎರಡು ಕೈಲೆ ಬಡ್ಕೋಬಹುದು.
ಆರಾಮಾಗಿ ಬಡ್ಕೋಬಹುದು ನಾವ, ಒಂದ್ ಜರ ಪ್ರಾಕ್ಟೀಸ್ ಮಾಡ್ಕೋಬೇಕಷ್ಟ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ಯಾಕಂದ್ರ ನಾ ಮುಂದ್ ಹಾಕೋ ವಿಡಿಯೋಗಳದೆಲ್ಲ ನೋಟಿಫಿಕೇಶನ್ ಬರ್ತೈತಿ ನಿಮಗ. ಈಗ ನೋಡ್ರಿ ಎಷ್ಟ್ ದೊಡ್ಡದಾಗ್ಯಾದ, ನಾನು ಆರಾಮಾಗಿ ಬಡದನು. ಈಗ ಬೆಸ್ಕೊಳಕ ರೆಡಿ ಆಗೈತಿ ಇದ. ಇಲ್ಲಿ ನಮ್ ತವೆನೂ ಕಾದೈತಿ. ಇದನ್ನ ಆರಾಮಾಗಿ ತೆಗದ ನಾವ್ ತವ್ಯಾಗ ಹಾಕೋಬೇಕು. ಒಂದ್ ಸ್ವಲ್ಪ ಆದ ನಂತರ ಒಂದ್ ಅರ್ವಿ ತಗೊಂಡ ನೀರ್ ಹಚ್ಕೋಬೇಕು ನಾವ್ ಇದಕ್ಕ. ಎಲ್ಲಾ ಕಡೆ ಬಿಡಾನಿಲ್ದ ಪೂರಾ ನೀರ್ ಹಚ್ಕೋಬೇಕು. ನೀರ್ ಹಚ್ಕೊಂಡ್ ಬಳಿಕ ಒಂದ್ ಸ್ವಲ್ಪ ಬಿಟ್ಟ ಆಮ್ಯಾಗ ಇದನ್ನ ನಾವ್ ತಿರುವಿ ಹಾಕೋಬೇಕು. ಈಗ ನಾ ಇದನ್ನ ತಿರುವಿ ಹಾಕೋತೇನು. ಈಗ ನೋಡ್ರಿ ಎಷ್ಟ್ ಬೇದೈತಿ. ಈಗ ನಾವ್ ಇದನ್ನ ತಿರುವಿ ಹಾಕೋಬೇಕು. ಒಂದ್ ಬಟ್ಟೆ ತಗೊಂಡ ಹಿಂಗ್ ಮಾಡಿದ್ರೆ ಎಲ್ಲಾ ಕಡೆನು ನೀಟಾಗಿ ಬೇಯ್ತೈತಿ ಇದ. ನೋಡ್ರಿ ಎಷ್ಟ್ ಚಂದ ಉಬ್ ಬಂದೈತಿ. ನೀವು ನಾ ಹೇಳ್ದಂಗ್ ನೋಡಿ ಮಾಡಿದ್ರ ಚಲೋದಂಗ್ ಮಾಡ್ಕೋಬಹುದು. ನೋಡ್ರಿ ಎಷ್ಟ್ ಚಂದ ಆಗೇತಿ. ಈಗ ಇದೆರಡು ಕಡೆ ಬೇದೈತಿ, ನಾವ್ ಇದನ್ನ ತಕ್ಕೋಬೇಕ. ಈಗ ನೋಡ್ರಿ ಬಿಸಿ ಬಿಸಿ ಜೋಳದ ರೊಟ್ಟಿ ತಿನ್ನಾಕ ರೆಡಿ ಇದಾವು. ಇದನ್ನ Ennegai, ಬದ್ನಿಕಾಯಿ ಮತ್ತ ಶೇಂಗಾ ಹಿಂಡಿ, ಮೊಸರ ಎಲ್ಲಾತ್ರ ಜೊತೆನು ಇದನ್ನ ತಿನ್ಬೋದು. ಬಹಳ ಟೇಸ್ಟಿ ಆಗಿರ್ತೈತಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.